ಮ್ಯಾಲ ಯಾರೇನು ಮಾಡುವುದ?
ಯಾರೇನು ಮಾಡೋದ?
ಜಾನಿಕರ ಜೀಣ ತನಕ ಅಗಿನ ಮಂಜೂರ.
ಹೌದ್.
ಐನವರ ಬಂದ್ರ ಒಂದು ಪೈ ದಾನ ಮಾಡಲಿಲ್ಲ.
ಪೈದಾನ ಮಾಡಲಿಲ್ಲ.
ಐನವರ ಬಂದ್ರ ಒಂದು ಪೈ ದಾನ ಮಾಡಲಿಲ್ಲ. ಕೈ ಕಟ್ಟಿ ಒಗಲಗ ಮಾಡಿದ ನನ್ನ ದೇವರ.
ನನ್ನ ದೇವರ.
ನಿನ್ನ ಹೋಗಿ ಕೇಳಿ ಬನ್ನಿ ಜನ ಶಾಸ್ತರ.
ಹೌದ್.
ಸತ್ತರ ಎಂಬಲ ಬರೆದು ಯಾವ ಸಿಂಗಾರ ಗಡಬಡ ಮಾಡಿ ತುಹನಿಯವ್ವ ಗುರುವಿನ ಮಂತ್ರ ಗುರುವಿನ ಮಂತ್ರ ಗುರುವಿನ ಮಂತ್ರ ಅಂತೀರಲ್ಲ.
ಅನ್ರಿ ಸರ್, ಹತ್ತಿ ಎಮ್ಮಿ ಕಟ್ರ ಹಾಲು ಯಾಕೆ ಸಿಗಂಗಿಲ್ಲ ಅತ್ತ?
ಹತ್ತು ಎಮ್ಮಿ ಕಟ್ಟೇರ್ ಕರೆ ಹಾಲೆಲ್ಲ ಬರೇ ಗೌಳಿಗೆರಿಗೆ ಹಾಕತ್ತಾರೆ ಹಾಲು ತುಂಬ ಅವ್ರಿಗೆ.
ಹಾ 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 ಹಾ.
ನಿಮ್ಮದು ಕ್ಯಾನ ದುಡ್ಡಿನ ಮೇಲೆ ಬಿದ್ದಲ್ಲ, ರೊಕ್ಕ ಗಳಿಸೋದ್ರ ಮ್ಯಾಲ.
ಹೌದು ಹೌದು.
ಅದಕ್ಕೆ ಜಾನಿ ಕರೆ ಏನು ಮಾಡುವುದ?
ಹೌದ್.
ಎಷ್ಟು ಗಳಿಸಿದ್ರು ಒಬ್ರು ಐನವ್ರ ಬಂದ್ರ ಒಂದು ಸತ್ಕಾರ್ಯ ನಡೆದ್ರ, ಒಂದು ಪುಣ್ಯ ಕಾರ್ಯ ನಡೆದ್ರ ಐದು ರೂಪಾಯಿ ಕೊಡುವಂತ ತಾಕತ್ತಿಲ್ಲ ಆಗ್ಯದ.
ಹೌದು ಹೌದು ಹೌದು.
ಅದಕ್ಕ ಮಾತು ಮರಣಿ ಎಷ್ಟು ಗಳಿಸ್ತಿ ಗಳಿಸು, ಕೋಟಿಗಟ್ಟಲೆ ಗಳಿಸಿಕರೆ ಸತ್ತಾಗ ನಿನಗೆ ಯಾವ ಸಿಂಗಾರ ಬರುದಿಲ್ಲ ಅಂತ ಹೇಳ್ಯಾರ.
ಹೌದ್. ಸತ್ತ ಮೇಲೆ ಯಾವ ಸಿಂಗಾರ ಮಾಡ್ಯಾರ ಏನು ಮಾಡುದದ?
ಹಾ, ಯಾವುದು ಬರುದಿಲ್ಲ. ಇರತಕ್ಕ ಏನು ಮಾಡಿ ಗುರುವಿನಲ್ಲಿ ಪಡ್ಕೋತಿಲ್ಲ ಅದಷ್ಟೇ ಇವತ್ತ ನಿಂದು ನಿಜವಾಗಿ ಉಳಿತದ.
ಹೌದ್. ಉಳಿತದ ಉಳಿತದ. ಹೌದು.
ಅದಕ್ಕೆ ಇಲ್ಲಿವರೆಗೆ ಕಮಿಟಿ ಹಿರಿಯರ ಹೇಳಿದ ಪ್ರಕಾರ ಸತ್ಯ ಸಿದ್ಧರ ಸಿದ್ಧಾಂತಿ ಒಳಗ ಏನು ವಿಷಯ ಮಾತಾಡಿದ್ರು ನಮ್ಮ ಸರ್ಜೋಡಿ ಕಲಾವಂತರ ಬರೋಬ್ಬರಿ ಒಂದು ತಾಸು ದೀಡ್ ತಾಸು ಬೀಸಿರು ರಾಶಿ ಮಾಡಿರಲ್ಲ.
ಹೌದ್. ಹೌದ್. ಕರೆ.
ಬರೇ ಅಡ್ಡೆ ಸೇರ್ ಕಾಲು ಬಿದ್ದಾವ, ಬರೇ ಪೋಕಲ್ ಪಂಡ್ರಾಪುರಿ.
ಹೌದು ಹೌದು ಹೌದು.
ಎಷ್ಟು ತಿನ್ಸಿಗೆ ಬಿಟ್ಟತ್ಲ ಅತ್ತ ಕೆರ್ಕೊಂಡ್ರೆ ಮಜಾ ಬರ್ತತಿ. ಊಟದಾಗ ಉಪ್ಪಿನಕಾಯಿ ಒಂದ್ ಈಟ ಇದ್ದ ಚಲೋ ಅನಸ್ತತಿ.
ಮತ್ ಊಟ ಎಲ್ಲ ಉಪ್ಪಿನಕಾಯಿ ಆತಂದ್ರ?
ಯಾಕಂದ್ರೆ ತಾವೆಲ್ಲರೂ ಕೇಳಿರಿ, ಪ್ರಶ್ನೆ ಏನು ಕೇಳದವರು ನಮ್ಮ ಹನುಮಂತನವ್ರು ಹೇಳಿದ್ರು, ನೇರವಾಗಿ ಪ್ರಶ್ನೆ ಕೇಳ್ರಿ, ಸುದ್ದಿ ಬಳಸಿ ಕೇಳಕ ಹೋಗ್ಬೇಡಂದ್ರು.
ಹೌದ್. ಏನತ್ರಿ? ಹೌದು ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರು ಒಂದು ಮಾರಲ್ಲ ಎರಡು ಮಾರು ಎಗಿಸಿಬಿಟ್ರು ಅದನ್ನು.
ಹೌದು ಹೌದು ಹೌದು.
ಅವರು ಕೇಳಿರ್ತಕ್ಕಂಥ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಅವ್ರ ಉತ್ತರ ಸಮೀಪಕ್ಕೂ ಬಂದಿಲ್ಲ.
ಹೌದು ಹೌದು. ಬರೋಬರಿ ಅದರಿಪ್ಪ.
ಯಾವ್ದಾರ ವಿಷಯವಾಗಿ ಎಲ್ಲಾರ ಟಚ್ ಮಾಡಿ ನಿಮ್ಮ ಉತ್ತರ ಹೇಳಿದಂದ್ರೆ ಆಗಲ್ರಿ.
ಹೌದ್. ಹೌದು ಹೌದು.
ಅದಕ್ಕೆ ಹೇಳಿದವರು ಆ ಹಿಂದೆ ಯಕ್ಸಂಬದವರು ಅವರು ಅದಾರ, ಯಕ್ಸಂಬದಾಗ ಮಾಡತ್ತ ನೀವು ಹೇಳಿರ್ತಕ್ಕಂಥ ಎರಡು ಉತ್ತರ ಸುತ್ತ ಭಾವ.
ಹೌದು ಹೌದು.
ಯಾಕ ಹಾಲು ಮತ್ತದೊಳಗ ಸಿದ್ಧರು ಸಿದ್ಧಾಕ್ಕಿ ಒಳಗ ನೇರವಾಗಿ ಕೇಳುವ ಪ್ರಶ್ನೆ.
ಹೌದ್. ಹೌದ್.
ಮತ್ತೆ ಬಹಳ ಅವರು ನಮ್ಮ ಆ ಹನುಮಂತನವ್ರು ಹೇಳ್ಯಾರ.
ಏನ್ರಿಪ್ಪ?
ಬಹಳ ಆಮೇಲೆ ಏನಾರ ಗಂಡ ಬರ್ತಾ ನಾವು ಬುಕ್ಕ ಅದು ಏನಾರ ಬೇಕಾತ ನೋಡ್ತೀವಿ ಅಂದಾರ.
ನೋಡ್ತೀವಿ ಅಂದಾರಿಪ್ಪ, ನೋಡ್ತೀವಿ ಅಂದಾರ.
ಹಾ, ಅದಕ್ಕ ಅವರಿಗೆ ನಾ ಕೇಳಿರ್ತಕ್ಕಂಥ ಪ್ರಶ್ನೆ, ಹಾಲು ಮತ್ತದ ಒಳಗ ಒಬ್ಬಗ ಮಕ್ಕಳಿರಂಗಿಲ್ಲ ಅಂದ್ರ ಹಾಲು ಮತ್ತದ ಮಹಾಪುರುಷ ಹೊಟ್ಟಿನ ಮಗ ಇರ್ತಾನ, ಅವನ ಹೊಟ್ಟಿನ ಮೊಮ್ಮಗ ಹುಟ್ಟಿರಂಗಿಲ್ಲ.
ಹೌದ್. ಹೌದು ಹೌದು. ಹೌದು ಹೌದು.
ಅವನ ಹೊಟ್ಟಿನ ಮಗ ಹುಟ್ಟಿರಂಗಿಲ್ಲ, ನನ್ನ ಮಗನ ಹೊಟ್ಟಿನ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಚಿಂತೆಯ ಒಳಗ ತನ್ನ ಪ್ರಾಣ ಬಿಟ್ಟಾನ.
ಹೌದ್
ಆ ಮಹಾಪುರುಷನ ಹೆಸರೇನು, ಅವನ ಮಗನ ಹೆಸರೇನು ಅಂತ ಕೇಳಿನಿ.
ಹೌದು ಹೌದು.
ಅದಕ್ಕೆ ಅವರು ಹೇಳಿರ್ತಕ್ಕಂಥ ಉತ್ತರ ತಪ್ಪು.
ಹೌದ್. ನೀವು ಹೇಳಂದ್ರೆ ಹೇಳುಣ್ರಿ, ಇಲ್ಲಿಕ ಬ್ಯಾಡ ಅಂದ್ರೆ ಬಿಡುಣ್ರಿ.
ಇನ್ನೊಂದು ಚಾನ್ಸ್ ಕೂಡ ಅಂದ್ರೆ ಕೊಡೋನು. ಹಾ, ಹೇಳಿ ಮತ್ತೆ ಕೇಳೋಣ್ರಿ. ಹಾ ಹಾ ಅವರಿಗೆ ಹಾಲು ಮತದೊಳಗೆ ಏನು ಕೇಳಲ್ಲಪ್ಪ ಅಂತಂದ್ರ, ಹಾಲು ಮತದೊಳಗೆ ಒಬ್ಬ ಮಹಾಪುರುಷ ಜ್ಯೋತಿಬಾ ಫುಲೆ ಅಂತೇಳಿ ಆಗಿ ಹೋದ್ರು.
ಆಗಿ ಹೋಗ್ಯಾರಲ್ರಿಪ್ಪ.
ಅವರ ಹೊಟ್ಟೆಲ ಮಕ್ಕಳು ಹುಟ್ಟಲಿಲ್ಲ, ದತ್ತ ಮಕ್ಕಳನ್ನ ತಗೊಂಡ ಶಿಕ್ಷಣಗಳನ್ನ ಕೊಡಿಸುತ್ತ ಎಷ್ಟೋ ಉದ್ಧಾರ ಮಾಡಿರ್ತಕ್ಕಂಥ ಜ್ಯೋತಿಬಾ ಫುಲೆ ಅವರ ತಂದೆ ಯಾರು?
ಹೌದ್.
ಗೋವಿಂದರಾಯ.
ಗೋವಿಂದರಾಯ.
ಗೋವಿಂದರಾಯರು ತಮ್ಮ ಹೊಟ್ಟಿನ ಹುಟ್ಟಿರ್ತಕ್ಕಂಥ ಮಗನ ಹೊಟ್ಟಿನ ಮುಂದ ಮಗನಿಗೆ ಲಗ್ನ ಮಾಡಿರೋ ಮಕ್ಕಳಾಗಲಿಲ್ಲ, ನನಗೆ ಮೊಮ್ಮಕ್ಕಳು ಹುಟ್ಟಲಿಲ್ಲ, ನನ್ನ ಮಗನ ಹೊಟ್ಟಿನ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಆ ಚಿಂತೆ ಒಳಗ ಪ್ರಾಣ ಬಿಟ್ಟವ ಯಾರು? ಗೋವಿಂದರಾಯ.
ಹೌದು ಹೌದು ಹೌದು.
ಇದು ನಿಮಗೆ ಹಾಲು ಮತದೊಳಗೆ ಕೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ನಿಮ್ ಕಡೆ ಬುಕ್ ಇತ್ತರ ಹಾಲು ಮತ ಆ ಸಂಸ್ಕೃತ ಮಾಲಿಕೆ ಜ್ಯೋತಿಬಾ ಫುಲೆ ಅಂತೇಳಿ ಬುಕ್ ಅದ. ನಿಮ್ಮ ಬೇಕಂದ್ರೆ ನನ್ನ ಗಾಡಿಯಾಗ ತಂದು ಕೊಡ್ತೀನಿ, ಇಲ್ಲ ನಿಮ್ ಗಾಡಿಯಾಗಿದ್ರೆ ನೀವು ನೋಡ್ಕೊಳ್ಳಿ.
ಹೌದು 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 ಹೌದು.
ಅಲ್ಲಿ ಎರಡನೇದೊಂದು ಮಾತು ಕೇಳೋಣ.
ಏನತ್ರಿ?
ಇದು ಸಿದ್ಧಾರ್ಥದೊಳಗೆ ಜನರಲ್ ಅಂದ್ರು ಇದಕ್ಕೂ ಆಧಾರ ಹಚ್ಚೆ
ಹೌದು ಹೌದು ಹೌದು.
ಇವ್ರು ಹೇಳಿದ್ರು.
ಏನ
ಯಾಕಂದ್ರೆ ಇವ್ರು ಸರ್ಜೋಡಿ ಮ್ಯಾಲಿನವ್ರಿಗೊಂದು ಚಟ ಅದ, ಹರಿಯಾಣ ಹೋಗಿ ನೋಡುದು.
ಏನತ್ರಿ?
ಇನ್ನೊಂದ್ ತಾಸು ಬಿಟ್ರೆ ಪಾಪ ಇವರೇ ಇರಂಗಿಲ್ಲ, ಮತ್ ನಾ ಜಾತ್ರೆ ಐತಿ. ಇನ್ನು ಯಾರ ನೀವು ಬೆನ್ ಹತ್ತಿರಿ ಅವರಿಗೆ ಏನ್ ಹೋಗಿ ನೋಡ್ರಿ ಅಂತ ಎಕ್ಸಾಂಬಕ್.
ಎಕ್ಸಾಂಬಕ್ ಎಕ್ಸಾಂಬಕ್ ಬೆನ್ನ ಹತ್ರಿ.
ಇದ ದೇವ್ರ ಜಾತ್ರೆ ಮಾಡ್ಬೇಕಾರ ಐದಾರು ದಿವಸ ಆತು, ಇಟ್ಟೆಲ್ಲ ಮಾಡ್ಕೊಂಡು ಹೈರಾಣಾಗ್ಯಾವ.
ಹೌದು.
ಹರಿಯವತ್ತ ಬೇಕಾದ್ರೆ ಹೋಗೋಣ ನಡ್ರಿ ಅಂತ ನೋಡ್ರಿ. ಯಾರು ಬೆನ್ ಹತ್ತಿರಿ ನೀವು? ನೀವು ಯಾರ ಬರ್ತೀರಿ ಕಕ್ಕ? ನಮ್ ಸಂಸಾರ ನಮಗೆ ವಚ್ಚಾಗಿ ಹೇಳ್ತಾರ ಅವರು.
ಹೌದು.
ಅದಕ್ಕ ನಾವು ಸುಮ್ಮನೆ ಏನಾರ ಆ ನಿಮ್ಮ ಎಕ್ಸಾಮ್ ನಮಗೇನು ಕೂಡಿಲ್ಲ. ಅದು
ಎಕ್ಸಾಮ ನಮ್ಮ ನಮ್ಮ ಜಿಲ್ಲಾನ
ನಾ ಏನು ಕೇಳದ, ಹಾಲು ಮತ್ತು ದೇವ್ರಿಗೆ ಹೆಂಗ ನಿವಾರಿಕೆ ಮಾಡ್ತಾರಲ್ಲ ಹಂಗ ದೇವರ ಪಾಲಿಗೆ ಬಂದಾಗ ಕುರುಬರಿಗೆ ಮುಂದೆ ಕುಣಿಸಿ, ಆ ದೇವರ ಮುಂದೆ ಕುರುಬರಿಗೆ ಕುಣಿಸಿ ನಿವಾರಿಕೆ ಮಾಡ್ತಾರ.
ಹೌದು. ಹೌದ್.
ಯಾವೂರಾಗ ಮಾಡ್ತಾರ ಅಷ್ಟೇ ಕೇಳಿನ್ಯ.
ಹೌದ್.
ಯಾವ ಊರಾಗ ಮಾಡ್ತಾರ, ಇಂಥ ಊರಾಗ ಮಾಡ್ತಾರ ಅಂದ್ರ ನಿಮ್ಮ ಉತ್ತರ ಕುಲ.
ಹೌದ್.
ಅದಕ್ಕ ಅದಕ್ಕೊಂದು ನೀವೇನ್ ಹೇಳಿಲ್ಲ, ಆ ಉತ್ತರನೂ ಅಲ್ಲ, ಅದಕ್ಕೇನು ಸಂಬಂಧಸು ಇಲ್ಲ.
ಹೌದು ಹೌದು.
ಅದಕ್ಕ ನಿಮ್ಮ ಉತ್ತರ ಹೆಂಗ, ನೀವು ಕೇಳಿರ್ತಕ್ಕಂತ ನಾ ಕೇಳಿದ ಪ್ರಶ್ನೆ ಉತ್ತರ ಹೆಂಗದಂದ್ರೆ ಏನನ್ನ,
ಹೆಂಗದರಿಪ್ಪ?
ಯಾವ ಹೆಬ್ಬಳ್ಳಿ ಅಂತಕ್ಕಂತ ಗ್ರಾಮದೊಳಗ ಕುರುಬ ಸಮಾಜದವರ ದೇವರಿಗೆಲ್ಲ ಊರೊಳಗ ಪಾಲಿಕೆಯನ್ನು ಮೆರೆಸ್ಕೊಂಡು ಬಂದು ಆ ದೇವರ ನಿವಾಳಿಕೆ ತೆಗೆಯುವ ಮುಂದ ಆ ದೇವರ ಮುಂದೆ ಕುರುಬರ ಮುಖ್ಯಸ್ಥನ ಕುಣಿಸಿ ಆ ಕಂಬಳಿಯನ್ನ ತಗೊಂಡು ಕಂಬಳಿಯಿಂದ ಐದು ಸಲ ನಿವಾಳಿಕೆ ತೆಗಿತಾರ ಹೆಬ್ಬಳ್ಳಿ ಗ್ರಾಮದೊಳಗಿದು.
ಹೌದ್. ದಯ್ಯ ಮುಂದ ಹೌದ್. ಹೌದು ಹೌದು.
ಇದಕ್ಕೂ ಬುಕ್ ಬೇಕಾದ್ರೆ ನಿಮಗ ಆ ಹೆಬ್ಬಳ್ಳಿ ಸಂಸ್ಕೃತಿ ಅಂತ ಬುಕ್ ಅದ, ನೀವು ನೋಡೋರಿದ್ರಲ್ಲ ಕಮಿಟಿ ನಿಮಗೆ ತಂದು ಕೊಡ್ತೀನಿ.
ಹೌದ್. ಹೌದು ಹೌದು.
ಇನ್ನ ನಮಗೊಂದು ಎರಡು ಮಾತು ಕೇಳಿದ್ರು.
ಏನಂತ ಕೇಳಿದ್ರಿ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ
ಅಮೋಘ ಸಿದ್ಧನ ಮಠ ಮನಿ ಒಳಗ
ಒಬ್ಬ ಹನ್ನೆರಡು ವರ್ಷ ಬಾಳೆ ಎಲೆಯಾಗ ತಪಸ್ಸು ಮಾಡ್ಯಾನ.
ಹೌದ್. ಬಾಳೆಯಲ್ಲಿ ಮ್ಯಾಲ.
ಹಾ, ಅವನ ಹೆಸರೇನು ಮತ್ತ ಯಾವೂರ
ಹೌದ್. ಹೌದು ಹೌದು ಕೇಳ್ಯಾರಿಪ್ಪ.
ಕೇಳಿಲ್ರಿ?
ಹೌದ್.
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಹನ್ನೆರಡು ವರ್ಷ
ಹೌದ್.
ಬಾಳೆ ಎಲೆಯಾಗ ತಪಸ್ಸು ಮಾಡಿದವ ಶಂಕರಲಿಂಗ.
ಶಂಕರಲಿಂಗ.
ಯಾವ ಶಂಕರಲಿಂಗ ಅಂದ್ರ ಕೆಸರಟ್ಟಿ ಶಂಕರಲಿಂಗ.
ಹೌದು ಹೌದು.
ಇದಕ್ಕ ಈ ಬುಕ್ಗಳು ಈಗ ತ್ವಾಡೆ ಒಂದು ನಾಲ್ಕೈದು ಪ್ರಿಂಟ್ ಆಗ್ಯಾವಲ್ಲ.
ಅದಾವ್ರಿಪ್ಪ ಅದ.
ಇದು ನಿಮಗೆ ಬುಕ್ ಶಂಕರಲಿಂಗನ ಚರಿತ್ರೆ ಅಂತಕ್ಕಂಥ ಬುಕ್ಕದೊಳಗಿನ ಪ್ರಶ್ನೆ ಇದು.
ಹೌದು ಹೌದು ಹೌದು.
ಅವ ಬಾಳೆ ಒಳಗ ತಪಸ್ಸರ ಹನ್ನೆರಡು ವರ್ಷ ಮಾಡ್ಯಾನ. ಆ ಶಂಕರಲಿಂಗ ಕೆಸರಟ್ಟಿ ಅಂತಕ್ಕಂಥ ಊರ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಹೌದು ಹೌದು.
ಮತ್ತೆ ಅಲ್ಲ ಹಾಲ್ಸರು ಹನುಮಂತ ಮಾಸ್ತರ ತನವರಿದ್ದೆ ಅಂದ್ರ ನಿಮ್ಮದು ಬೇರೆ ಇದ್ರ ಮುಂದಿನ ಸಂದಿಗೆ ಅದನ್ನ ಲೇಖ ತಂದು ತೋರ್ಸೋರಿ.
ಹೌದು. ಹೌದು ಹೌದು ಹೌದು.
ಹೌದಂತೇಳಿ ನಾ ದೈವ ತಾಳೆ ಕೊಡ್ತಾರೆ, ನಂದು ಒಂದು ತಾಳೆ ನಿಮಗದ.
ಹೌದು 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 ಹೌದು.
ಸುಮ್ಮನೆ ಪೋಕಲ್ ಪಂಡಾಪುರ ಮಾತಾಡಿ ಅದನ್ನ ಬೆಳಕು ಮಾಡಿ ಹೋಗುದಿಲ್ಲ.
ಇಲ್ಲ ಇಲ್ರಿಪ್ಪ, ಇಲ್ಲಿಲ್ಲ.
ಇನ್ನ ಇನ್ನೊಂದು ಮಾತು ಕೇಳಿದ್ರು.
ಏನಂತ ಕೇಳಿದ್ರಿ?
ಆ ಕಳ್ಳಿ ಹಾಲ
ಏನ್ರಿ?
ಕಳ್ಳಿ ಹಾಲನ್ನ ತೆಗೆದು ಹೆಪ್ಪಚ್ಚಿ ಅದ್ರ ಒಳಗಿಂದ ಬೆಣ್ಣೆ ತೆಗೆದ ತಯಾರ ಸಣ್ಣ ಮುಗಿತಕ್ಕ ಸಿಕ್ತಂದ್ರ ಸಿಕ್ತತ್ ಹೇಳ್ತನು, ಇಲ್ಲಂದ್ರ ಅದಕ್ಕೆ ಅವ್ರ ಉತ್ತರ ಕೊಟ್ಟು ಮತ್ತೆ ಪ್ರಶ್ನೆ ಕೇಳ್ತಾರ.
ಹೌದ್. ಹೌದ್. ಯಾಕಾಗೋದಕ್ರಿಪ್ಪ?
ಹಾ, ಯಾಕಂದ್ರೆ ಪೋಕಲ್ ಪಂಡಾಪುರ ಹೇಳುದು ಬೇಡ.
ಹೌದ್.
ಅದಕ್ಕೆ ಇನ್ನು ಅವರಿಗೆ ಮತ್ತೊಂದು ಎರಡು ಪ್ರಶ್ನೆ ಕೇಳುವುದು ಬೇಡ.
ಒಂದ ಕೇಳ್ರಿ ನಾ. ಯಾಕಂದ್ರ ರೀ ಬೆಳಕಾಗ್ತಾ ಬತ್ರಲ್ಲ.
ಅದಕ್ಕೆ ನನ್ನ ಅವ್ರು ಕೇಳಿದ್ರಲ್ಲ ಈಗ ಅಮಾವಾಸ್ಯದಲ್ಲಿ ಮಟ್ಟ ಮನೆ ಒಳಗೆ ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾರ ಬಾಳೆಯಲ್ಲಿ ಅಂತ ಕೇಳಿದ್ರು.
ಹೌದ್. ಹೌದ್.
ಹಾಗೆ ನಿಮ್ಮಲ್ಲಿ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಒಬ್ಬ ಕಾಲು ಮ್ಯಾಲ ಮಾಡಿ
ಹೌದು. ಕಾಲ ಮ್ಯಾಲ ಮಾಡಿ
ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ.
ಹೌದು
ಹೌದು ಬೆಳಿಗ್ಗೆ ಕಾಲ ಮೇಲೆ ಮಾಡಿ ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ. ಅವನ ಹೆಸರೇನು?
ಹೌದು ಹೌದು ಹೌದು. ಹನ್ನೆರಡು ಕೇಳ್ರಿ, ಹನ್ನೆರಡು.
ಹಾ, ಮಾಳಿಂಗರಾಯನ ಮಟ್ಟ ಮನೆ ಒಳಗ ಹನ್ನೆರಡು ವರ್ಷ ಕಾಲ ಮೇಲೆ ಮಾಡಿ ತಪಸ್ಸು ಮಾಡ್ಯಾನ.
ಹೌದು
ಅವನ ಹೆಸರೇನಂತಕ್ಕಂಥದ್ದು ಇದು ಒಂದ.
ಹೌದು.
ಇನ್ನು ಜನರಲ್ ಆಗಿ ದೇವಿ ಜಾತ್ರೆ ನಡೆದ,
ನಡ್ದದಲ್ರಿಪ್ಪ, ನಡ್ದದ.
ಆ ದೇವಿ ಇದ್ರ ಸಂಬಂಧಪಟ್ಟಂಗ,
ಏನ್ ಕೇಳ್ತೀರಿ?
ಈ ದೇವತೆಗಳಿಗೆ ಸಂಬಂಧಪಟ್ಟಂಗ ಒಂದು ಊರಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಕ,
ಹೌದ್ ಹೌದ್. ರಾತ್ರಿ ಬಾರಕ್ಕ.
ಹಾ ಕರೆಕ್ಟ್ ರಾತ್ರಿ ಬಾರಕ ಒಂದು ದೇವಿಗೆ ಆ ದೇವತೆಗೆ ಬಲಿದಾನವನ್ನು ಮಾಡ್ತಾರ, ಬಲಿ ಕೊಡ್ತಾರ.
ಹೌದು, ಬಲಿ ಕೊಡ್ತಾರ.
ಯಾವ ದೇವತೆಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ? ಯಾಕಂದ್ರ ಎಷ್ಟೋ ಕಡೆ ದೇವರಿಗೆ ಬ್ಯಾಟ್ ಬೀಳ್ತಾವ, ಮುಂಜಾನೆ ಬೀಳ್ತಾವ, ಸಾಯಂಕಾಲ ಬೀಳ್ತಾವ, ಮಧ್ಯಾಹ್ನ ಬೀಳ್ತಾವ.
ಹೌದ್. ಖರೆ ರಾತ್ರಿ ಬಾರಕ್ಕ ಎಲ್ಲಿ ಬೀಳಂಗಿಲ್ಲ.
ರಾತ್ರಿ ಬಾರಕ್ಕ ಒಂದು ದೇವರಿಗೆ ಬೀಳ್ತಾವ. ಈಗ ಸದ್ಯಕ್ಕ ಬುಕ್ಕಾದಾಗ ಐತಿ, ಹೋಗಿ ನೋಡೋದ್ ಚಾಲ್ತಿವಿ.
ಹೌದು.
ಬರೀ ಹೋಗುದಕ್ಕೆ ನಾನೇ ಬೀಳೋದು ಬೇಡ.
ಹೌದ್.
ನಿಮಗೆ ಬುಕ್ಕ ಬೇಕಾದ ಪ್ರಶ್ನೆಗೆ ಉತ್ತರಕ್ಕೆ ಬುಕ್ಕ ಕೊಡ್ತೀನು. ಆ ಯಾವ ದೇವಿಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆ ದೇವತೆಗಳಿಗೆ ಬ್ಯಾಟಿಯನ್ನು ಬಲಿ ಮಾಡ್ತಾರ.
ಬುಕ್ಕ. ಹೌದ್.
ಮತ್ತ ಅದು ಯಾವೂರ ಯಾವ ದೇವಿಗೆ ಮಾಡ್ತಾರ.
ಬುಕ್ಕಾನು ಹೇಳೇ ಬಿಡ್ರಿ.
ಏ ಬುಕ್ಕ ಹೇಳೋದಲ್ಲ, ಹೇಳೋದು ಮುಂದಿನ ಸಂದಿಗೆ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಹೇಳಿದವರು ಬಾಚ ಒಂದು ಕತೆ ಹೇಳೋ ತಾಸ ಮಾತಾಡಿದ್ರೆ ಮಾತು ಹೆಂಗಿರ್ಬೇಕು ಹೇಳ್ಯಾರ ಮಹಾತ್ಮರು.
ಹೌದ್. ಹೆಂಗಿರ್ಬೇಕು? ಏನತ್ತ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ.
ಹುಚ್ಚರ ಎಚ್ಚಾರ ಮಾಡೈತಿ ಮಾತ, ಶಾಣರಿಗೆ ಹುಚ್ಚ ಹಿಡಿಸೈತಿ ಮಾತ.
ಮಾತ.
ರಾಜನ ಅಧಿಕಾರ ಕೆಡ್ಸೈತಿ ಮಾತ, ತಿರ್ಪಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು.
ಹೂವಿನಂಗ ಅರಳೈತಿ ಮಾತ, ಮುಳ್ಳಿ ನಂಗ ಚುಚ್ಚೈತಿ ಮಾತ.
ಸೈಡ.
ಏ ಮುಳ್ಳು ಸೈಡಲ್ಲ ಚುಚ್ಚಲಿ, ಎಲ್ಲಾರು ಚುಚ್ಚಲಿ ಚುಚ್ಚುದೇ ಅದು.
ಹೌದು ಹೌದು.
ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಹಿಯಾದ ಮಾತ.
ಮಾತಾ ಮಾತಾ.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ ಸೋತ.
ಅದಕ್ಕೆ ಹೇಳಲ್ಲ, ಇವತ್ತು ಮಾತು ಮಾತಾಡಿದ ಮಾತಿನೊಳಗ ಅರ್ಥ ಇರ್ಬೇಕು, ಗರ್ಭಿತವಾಗಿರ್ಬೇಕು ಮಾತ.
ಹೌದ್
ನಾವು ಹಾಡು ಹಾಡ ಕುಂತ ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹೌದ್ ಹೌದು ಹೌದು ಹೌದು
ಅದಕ್ಕ ಹಂಗೆ ನಾವು ಹಸನಂಗೆ ಸತ್ಯ ಸಿದ್ಧರ ಸಿದ್ಧಾಂತಿಯನ್ನು ಇವತ್ತ ಬೆಳೆಸ್ಬೇಕಾಗ್ಯದ.
ಹೌದು
ಸುಮ್ಮನೆ ಹಂಗೆ ಮಾತಾಡುದು ಹಂಗೆ ಆಡುದು ಹಿಂದಿನವ್ರಿಗೆ ಏನ್ ಗೊತ್ತಾಗ್ಲಾರ್ದಂಗ ಆ ಒದರಾಡಿ ಹೋದ್ರೆ ಎದಕ್ ಬರಲಿಲ್ಲ ನಾವ.
ಹೌದು ಹೌದು
ಅದಕ್ಕ ಇನ್ನು ಬಹಳ ಮಾತನಾಡಲಾರ್ದೆ ಆ ನಮ್ಮ ಕಾಲೇಜ್ ಪ್ರೊಫೆಸರ್ ಆಗಿರ್ತಕ್ಕಂಥವ್ರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದ ಒಂದು ಕ್ಯಾಲಿ ಹಾಡುತ್ತೇಳಿ ಈಗಾಗಲೇ ಹೇಳಕತ್ತಾರ.
ಹೌದ್ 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 ಹೌದ್.
ಅದಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದ ಕ್ಯಾಲಿಯನ್ನ ಹಾಡಿ ಮುಂದೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಆಡಿ.
ಇನ್ನ ಇನ್ನೊಂದು ಮಾತಲ್ಲಿ ಆಗಲೇ ಕಮಿಟಿಯವರು ಯಾರು ಅನ್ನಗಳು ಒಂದು ಚೀಟಿ ಕಟ್ಟ್ಯಾರ.
ಯಾಕಾಗತ್ತ? ರೊಕ್ಕ ಐತಿಲ್ರಿ ಅದಕ್ಕೆ ಚೀಟಿಗೆ
ಹಾ, ಐವತ್ತು ರೂಪಾಯಿ ಐತಮ್ಮ
ತಕ್ಕೊಂಡಾರ ನೋಡ್ರಿ ಮತ್ತೆ ಯಾರ್ರಿ.
ಕಟ್ಟ್ಯಾರಲ್ರಿ. ಅವ್ರ ಏನ್ ಕೇಳ್ಯಾರಂದ್ರ,
ಏನಂತ್ರಿ?
ಮೇಘರಾಜ ಮ್ಯಾಗ ಗಂಡದಾನು ಅಂದ್ರ ರಾಜ ಅದಾನು, ತೆಳಗ ಭೂಮಿಗೆ ಬಂದು ರಾಣಿ ಆದ.
ಹೌದು ಹೌದು. ಹಾ ಹಾ ನೀರ್ ಹಾಕತಿ.
ಪ್ರಶ್ನೆ ತೆಗಿ ನೋಡು ಏನೈತ ಅದ ತೆಗಿಯಲಿ. ಆ ಯಾಕಂದ್ರ ಓಂ ಅಂತಕ್ಕದಿಂದ ನಾದ ಹುಟ್ಟಿತು,
ಹೌದ್
ಓಮದಿಂದ ನಾದ ಹುಟ್ಟಿತು, ಓಮ ಗಂಡಾಯ್ತು, ನಾದ ಹೆಣ್ಣಾಯ್ತು.
ಹೌದು
ನಾದದಿಂದ ಬಿಂದು ಹುಟ್ಟಿತು, ಬಿಂದು ಗಂಡಾಯ್ತು, ಬಿಂದು ಹೆಣ್ಣಾಯ್ತು, ನಾದ ಗಂಡಾಯ್ತು.
ಹೌದು ಹೌದು.
ಬಿಂದುದಿಂದ ವಾಯು ಹುಟ್ಟಿತು, ಅವಾಗ ಬಿಂದು ಗಂಡಾಯ್ತು, ವಾಯು ಹೆಣ್ಣಾಯ್ತು.
ವಾಯು ಹುಟ್ಟಿತು. ಹೌದು.
ವಾಯುದಿಂದ ಮುಂದ ಬೆಂಕಿ ಹುಟ್ಟಿತು, ಬೆಂಕಿ ಹೆಣ್ಣಾಯ್ತು, ಅಲ್ಲಿ ವಾಯು ಗಂಡ ಆಯ್ತು.
ಬೆಂಕಿ ಹುಟ್ಟಿತು. ಹೌದು ಹೌದು ಹೌದು
ಮುಂದೆ ಬೆಂಕಿಯಿಂದ ನೀರು ಹುಟ್ಟಿತು, ನೀರು ಗಂಡಾಯ್ತು ಮೇಘರಾಜ ಎಲ್ಲ ನೀರು ಗಂಡಾಯ್ತು, ಅಲ್ಲಿ ಬೆಂಕಿ ಹೆಣ್ಣಾಯ್ತು.
ಹೌದು. ಏ ಹಾ ಹೌದು ಹೌದು
ಮುಂದೆ ಮೇಘರಾಜ ಏನು ನೀರಿತ್ತ ಅದೇ ನೀರು ಭೂಮಿಗೆ ಬತ್ತು, ಭೂಮಿ ಹೆಣ್ಣಾಯ್ತು, ಮ್ಯಾಗ ಮೇಘರಾಜ ಗಂಡಾಗಿತ್ತು.
ಹೌದು ಹೌದು ಹೌದು
ಅದಕ್ಕ ಹಿಂಗ ಒಂದು ಗಂಡ ಒಂದು ಹೆಣ್ಣ ಹಿಂಗ ಸೃಷ್ಟಿ ಮಾಡಿ ಭಗವಂತ ಮೇಘರಾಜ ಮ್ಯಾಲಿದ್ದ ಭೂಮಿಗೆ ಬಂದ ಭೂಮಿ ತಾಯಿ ಸ್ಪರ್ಶ ಪಡೆದ ಅಲ್ಲಿ ಹೆಣ್ಣಾಗ್ಯ.
ಹೌದು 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 ಹೌದು.
ಇದು ಆ ನಮ್ಮ ಅಣ್ಣವರು ಕೇಳ್ತಕ್ಕಂತ ಪ್ರಶ್ನೆ ಅದ. ಅದಕ್ಕೆ ಇನ್ನು ಬಹಳ ಮಾತನಾಡಲಾರ್ದೆ
ಮಾತನಾಡಲಾರ್ದೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಮತ ಅಲ್ಲ, ಒಂದು ಧರ್ಮ ಅಲ್ಲ, ಒಂದು ಜಾತಿ ಅಲ್ಲ, ಕನ್ನಡ ನಾಡಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟ.
ಹೌದು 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 ಹೌದು
ಕೆಂಪು ಮಾತೆಯ ಹಂಪ ಹರಿಲಾಕ ಮಣಿಗೊಬ್ಬ ರಾಯನ ಹುಟ್ಟಿ ಬರ್ತಾನಂತೇಳಿ ಧೈರ್ಯದಿಂದ ನಂದಗಡಕ್ಕ ಎಲ್ಲನ್ನ ನಡ್ಕೋತ ಒಯ್ದು ಗಲ್ಲಿಗೆ ಹೆಸರು ಹೈರಾಣ ಮಾಡಿದ ರಾಯಣ್ಣಗ.
ಹೌದು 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 ಹೌದು
ಹುಟ್ಟಿದ್ದು ಆಗಸ್ಟ್ ಹದಿನೈದು, ಗಲ್ಲಿಗೇರಿಸಿದ್ದು ಜನವರಿ ಇಪ್ಪತ್ತ ಆರು.
ಹೌದು ಹೌದು
ಯಾಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಸ್ಟ್ ಹದಿನೈದಕ್ಕ ಹದಿನೇಳುನೂರ ತೊಂಬತ್ತ ಎಂಟರೊಳಗ ಹುಟ್ಟಿರ್ತಕ್ಕಂಥ ರಾಯಣ್ಣ ಆಗಸ್ಟ್ ಹದಿನೈದಕ್ಕೂ ತ್ರಿವರ್ಣ ಧ್ವಜ ಹಾರ್ಯದ.
ಹೌದು. ಹಾರ್ಯದಲ್ರಿಪ್ಪ.
ಅವನ ಗಲ್ಲಿಗೆ ಏರ್ಸುವತ್ನಾಗ ಕೂಡ ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದರೊಳಗ ಅವಾಗೂ ಕೂಡ ಅವನಿಗೆ ತ್ರಿವರ್ಣ ಧ್ವಜ ಹಾರ್ಯದ.
ಹೌದು ಹೌದು ಹೌದ್ರಿಪ್ಪ.
ತಂದೆ ಬರಬನ ತಾಯಿ ಕೆಂಚವನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ್ರ ಮೂರು ಮಂದಿ ಮಕ್ಕಳು, ರಾಯಣ್ಣ, ಸಿದ್ದಣ್ಣ, ಮಾಯಮ್ಮ ಅಂತಕ್ಕಂಥ ಮೂರು ಮಂದಿ ಮಕ್ಕಳು ಹುಟ್ಟಿದ್ರು.
ಯಾರ್ಯಾರಿಪ್ಪ ಅವರು? ಹೌದು.
ಹಾಲು ಉಂಡು ಕುಸ್ತಿ ಗಡಿಯಾಗಿ ರಾಯಣ್ಣ ಬೆಳೆದ. ರಾಯಣ್ಣನ ಗಲ್ಲಿಗೆ ಹೆಚ್ಚು ಬರೇ ಐದು ನಿಮಿಷ ಆಗಿತ್ತು. ಇಂಗ್ಲೆಂಡ್ದಿಂದ ಲೆಟರ್ ಬಂದಿತ್ತಲ್ಲ,
ಏನಂತ ಬಂದಿತ್ತು?
ಇಂಥ ದೇಶಾಭಿಮಾನಿಯನ್ನ ಗಲ್ಲಿಗೆ ಏರ್ಸಬೇಡ್ರಿ, ಅವನ ಜೀವಂತ ಇರ್ಲಿ, ಜೀವಂತ ತಗೊಂಡು ಬರ್ರಿ ಅಂತ ಹೇಳಿದ್ರು. ಆ ಲೆಟರ್ ಬರೆದ ಐದು ನಿಮಿಷಕ್ಕಿಂತ ಮುಂಚೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೆ ಏರ್ಸಿದ್ರು. ಅದಕ್ಕ ಅಂತ ನಮ್ಮ ನಮ್ಮವರೇ ಮೋಸ ಮಾಡಿ, ನಮ್ಮವರೇ ಮೋಸ ಮಾಡೋರು, ನಮ್ಮವರೇ ನಮಗ ನಮಗ ಮಾಡಿ ಹವ ಮಾಡೋರು ಅದಾರ.
ಹೌದು ಹೌದು ಹೌದು
ನಮ್ಮವ್ರು ನಮಗ ನಮಗ ಮಾಡಿ ಹವನು ಮಾಡ್ತಾರ, ನಮ್ಮವ್ರು ನಮಗ ನಮಗ ಮಾಡಿ ಮೋಸ ಮಾಡ್ತಾರ, ಮಾಡ್ತಾರಿಲ್ಲ.
ಹೌದು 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 ಹೌದು.
ಅದಕ್ಕೊಂದು ಸತ್ಯ ಸುಂದರ.